ಇದು ನನ್ನ ಹಿಂದೆಗಡೆ ಇರೋದೇ ಬ್ರಿಟಿಷರ ಕಾಲದ ಜೈಲಿದು. ಯಾವ ಥರ ಇದೆ ಒಳಗಡೆ ಬನ್ನಿ ನೋಡೋಣ.
ಅಂತ ಕರೀತಾರೆ ಯೂಶಲಿ, ಯಾಕೆಂದ್ರೆ ಆ ದೇವಸ್ಥಾನ ಎಲ್ಲ ಇದೆಯಲ್ಲ, ಅದೆಲ್ಲ ಚೋಳರ ಕಾಲದ ದೇವಸ್ಥಾನ ಅದು.
ಹಾಂ, ಗೋಡೆ ಎಲ್ಲ ಕಸ್ಕೊಂಡು ಬಿದ್ದಿದೆ, ಎಲ್ಲ ಹಾಳಾಗ್ತಿದೆ. ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ನಾವು ಹಿಂದಿನ ವೀಡಿಯೋದಲ್ಲಿ ನೋಡಿದ್ವು ಗರಡಂಗಿರಿ ಬೆಟ್ಟನ. ಅಲ್ಲಿ ಬರೀ ಬೆಟ್ಟಗಳು, ಕೋಟೆಗಳು, ಮರಗಿಡಗಳು, ಕಾಡು ಪ್ರಾಣಿಗಳ ಭಯ. ಆದರೆ ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಕರ್ನಾಟಕದಲ್ಲಿರೋ ತುಮಕೂರು ಜಿಲ್ಲೆಯಲ್ಲಿರುವಂಥ Asia ಖಂಡದಲ್ಲೇ ಎರಡನೇ ಸ್ಥಾನ ಪಡೆದಿರುವಂಥ ಮಧುಗಿರಿಯಲ್ಲಿರುವಂತಹ ಏಕಶಿಲಾ ಬೆಟ್ಟ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ಎಂಟ್ರಿ ಬಾಗಿಲು, ಇಲ್ಲಿಂದ ಎಂಟ್ರಿ ಆಗಬೇಕು. ನೋಡಿ, ಎಂಟ್ರಿ ಆಗ್ತಿದ್ದಂಗೆ ಇಲ್ಲೆಲ್ಲ ಕಲ್ಲಿನ ಗೋಡೆಗಳಿಂದ ಕಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಕಟ್ಟಿರೋದು ಇದು. ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಪ್ರೂಫ್ ಕೇಳ್ತಾರೆ. ಅಲ್ಲಿ ಎಲ್ಲ ಎಂಟ್ರಿ ಮಾಡ್ಕೊತಿದ್ದಾರೆ. ಅಲ್ಲಿ ಅಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿರೋರು. ಇಲ್ಲಾಂದರೆ ಅಲ್ಲಿ ಅವರು ಅವ್ರ ಹತ್ರನೂ ಬೇಕಾದ್ರೆ ವೀಡಿಯೋ ಮಾಡಿ ತೋರಿಸ್ತಿದ್ದೆ ನಿಮಗೆ. ಅವರು ವೀಡಿಯೋ ಮಾಡೋ ಹಾಗಿಲ್ಲ, ಮುಂದಕ್ಕೆ ಹೋಗಿ ವೀಡಿಯೋ ಮಾಡ್ಕೊಳ್ರಿ ಅಂತ ಹೇಳಿರೋ ಅಲ್ಲಿ ಕೂತಿದ್ದವ್ರು ಪೊಲೀಸ್ನವರು. ಆಧಾರ್ ಕಾರ್ಡು ನಮ್ಮದು I D proof ಇಸ್ಕೊಂತಾರೆ. ನೀವು ಗ್ರೂಪಲ್ಲಿ ಬಂದಿದ್ರೆ ನಿಮ್ದು ಯಾವುದಾದ್ರು ಒಬ್ರದ್ದು ಇದ್ದರೂ ಸಾಕು, ಒಬ್ರದ್ದು ಆಧಾರ್ ಕಾರ್ಡ್ ಪ್ರೂಫ್ ಇದ್ರೂ ಕೊಟ್ಬಿಟ್ಟು ಬೇಕಾದ್ರೆ ಒಳಗೆ ಬರ್ಬೋದು. ಹಾಗೆ ನೀವು ಇಲ್ಲಿ ಒಳಗಡೆ ಬರ್ತಿದ್ದಾಗೆ ಇಲ್ಲಿ ಮಂಟಪಗಳು ಸಿಗ್ತಾವೆ. ಇಲ್ಲಿ ಇದೇ ಕಣಪ್ಪ madhugiri ಕೋಟೆಯ ಮೊದಲನೇ ಬಾಗಿಲು, ಎಂಟ್ರಿ ಬಾಗಿಲು. ಇದನ್ನು ಸಾವಿರದ ಏಳ್ನೂರ ಎಂಬತ್ತ್ಮೂರರಲ್ಲಿ ಐದರಲ್ಲಿ ಇದನ್ನು ಇಲ್ಲಿಗೆ ಕಟ್ಟಿಸ್ತಾನೆ ಎಂಟ್ರಿ ಬಾಗಿಲು ಅಂತ. ಇಲ್ಲಿ ಅವನು ಕಟ್ಟಿರೋ ಅಂಥ ಶಾಸನನೂ ಇದೆ ಇಲ್ಲಿ ನೋಡಿ, ಅರಬಿಕ್ ಭಾಷೆಯಲ್ಲಿದೆ. ಇಲ್ಲಿ ಕಟ್ಸಿರೋ ಅಂಥ ಇದು ಶೈಲಿ ಏನಿದೆ ಇದು ಅಯ್ಯ ಅರೇಬಿಕ್ ಶೈಲಿನೇ. ಏನು ಸಖತ್ತಾಗಿದೆ ನೋಡಿ ಇದು. ಅಲ್ಲಿರೋ ಡಿಸೈನ್ ನೋಡಿ ಏನು ಸಖತ್ತಾಗಿದೆ. ಒಳಗಡೆ ನೋಡಿ ಎಲ್ಲ ಬೃಹತ್ತಾದ ಗೋಡೆಗಳೆಲ್ಲ ಎಷ್ಟೆಷ್ಟು ದೊಡ್ಡದಾಗಿದ್ದಾವೆ ಅಂದರೆ ಎಂಥದೇ ಏನೇ ಮಾಡಿರೋ ಹತ್ತಕ್ಕಾಗಲ್ಲ, ಅಷ್ಟೊಂದು ಬೃಹದಾಕಾರವಾಗಿದ್ದಾವೆ ಇವು ಗೋಡೆಗಳು. ಸಿಗುತ್ತೆ ಆನೆಯ ವಿಗ್ರಹಗಳು. ನೀವು ಎಲ್ಲಿಗೆ ಹೋಗ್ರಿ, ಮೊದಲಿಗೆ ಯಾವುದೇ ಕೋಟೆಗೆ ಹೋಗ್ರಿ ಆನೆಯ ವಿಗ್ರಹಗಳನ್ನ ಇಟ್ಟಿರ್ತಾರೆ. ಯಾಕಂದರೆ ಆನೆ ಅಂದರೆ ಒಂಥರ ಗಜ, ಕಾಂಬನ್, ಒಂಥರ ಶಕ್ತಿಶಾಲಿ ಅಂತ. ಬ್ರಿಟಿಷರ ಕಾಲದ ಜೈಲು, ಆಫೀಸ್ ಆಫೀಸು ಜೈಲ ಇರಬೇಕು. ನೋಡಿ ಒಳಗಡೆ ಯಾವ ಥರ ಇದೆ ನೋಡಿ. ಇದು ನನ್ನ ಹಿಂದೆಗಡೆ ಇರೋದೇ ಬ್ರಿಟಿಷರ ಕಾಲದ ಜೈಲಿದು. ಯಾವ ಥರ ಇದೆ ಒಳಗಡೆ ಬನ್ನಿ ನೋಡೋಣ. ನೋಡಿ ಯಾವ ಥರ ಇದೆ ಬ್ರಿಟಿಷರ ಕಾಲದ ಜೈಲು. ಇವಾಗ ಕಟ್ಟ ಅಂಥ ಮನೆಗಳೆಲ್ಲ ಏನು ಒಂದು ಹತ್ತಡಿ ಹನ್ನೆರಡು ಅಡಿ ಕಟ್ಟುತ್ತಾರೆ. ಆದರೆ ಆಗಿನ ಕಾಲದಲ್ಲಿ ಕಟ್ಟಿರೋ ಅಂಥವು ಹೆಚ್ಚು ಕಮ್ಮಿಗೆ ಒಂದು ಮೂವತ್ತು ನಲ್ವತ್ತಡಿ ಎತ್ತರವಾಗಿದ್ದಾವೆ ಇವು. ಈ ಬೆಟ್ಟದಿಂದಲೇ ಕಲ್ಲುಗಳನ್ನ ತಗೊಂಡು ಕಟ್ಟಿರೋ ಅಂಥದ್ದು. ಬೆಟ್ಟ ನೋಡಿ ಸಾರ್ ಹೆಂಗಿದೆ, ಯಪ್ಪ ಏನು ಸಖತ್ತಾಗಿದೆ ನೋಡಿ.
ಬರ್ತಿದ್ದ ಹಾಗೆ ಮೊದಲಿಗೆ ಸಿಗೋಂಥದ್ದು ದೇವಸ್ಥಾನ, ಶ್ರೀ ಕೋಟೆ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಅಂತ ದೇವಸ್ಥಾನ ಇದೆ ಇಲ್ಲಿ. ಈ ದೇವಸ್ಥಾನದಲ್ಲಿ ಇರೋಂಥ ವಿಗ್ರಹ ಮೊದಲು ಮೇಲ್ಗಡೆ ಇತ್ತಂತೆ. ಅಲ್ಲಿ ನಿಧಿಗಳ್ಳರು ಮತ್ತು ಪೂಜಾರಿಗೆ ದಿನ ಹತ್ತಿ ಪೂಜೆ ಮಾಡೋಕ್ಕಾಗಲ್ಲ ಅಂತ ಆ ವಿಗ್ರಹನ ತಂದು ಈ ದೇವಸ್ಥಾನದಲ್ಲಿ ಇಟ್ಟಿದ್ದಾರಂತೆ. ಇಲ್ಲಿಂದ ಎಂಟ್ರಿ ಆಗಬೇಕು. ಇದು ಇವಾಗ ಮಾಡಿರೋ ಅಂಥ ದಾರಿ ಇದು. ಆದರೆ ರಾಜರ ಕಾಲದಲ್ಲಿ ಈ ಕೋಟೆಗೆ ಹೋಗ್ತಾ ಇದ್ದಂಥ ದಾರಿ ಇದು. ಹೋಗ್ತಾ ಇದ್ದಂಗೆ ಮೊದಲಿಗೆ ನಿಮಗೆ ಸಿಗೋದು ಇದು ಗುಡ್ಡ. ಇದ್ರ ಹೆಸರು ಮಹಾನವಮಿ ಗುಡ್ಡ ಅಂತೆ. ಇದು ಏನು ಅಂದರೆ ಇಲ್ಲಿ ಕೆಳಗಡೆ ಏನಾದ್ರು ಸಮಾರಂಭಗಳು, ಫಂಕ್ಷನ್ಗಳು ನಡಿಬೇಕಾದ್ರೆ ರಾಜ ಮನೆತನದವರು ಈ ಗುಡ್ಡದ ಮೇಲೆ ಕೂತ್ಕೊಂಡು ಆ ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ರಂತೆ. ಎಂಟ್ರಿ ಆಗ್ತಿದ್ದಾಗೆ ಇಲ್ಲೇ ಒಂದು ಬಾಗಿಲು ಸಿಗುತ್ತೆ. ಕೋಟೆ ಒಳಗೆ ಹೋಗೋಂಥ ಬಾಗಿಲು ಇದು. ಒಂದು ಪಕ್ಕದ್ದು ದೊಡ್ಡ ಬಾಗಿಲು, ಇದ್ರ ಪಕ್ಕದಲ್ಲಿ ಒಂದು ಸಣ್ಣ ಬಾಗಿಲಿದೆ. ದೊಡ್ಡ ಬಾಗಿಲು ಏನಂದರೆ ರಾಜ ಮಹಾರಾಜರು ಏನಾದ್ರು ಸಮಾರಂಭಗಳಿದ್ದಾಗ ಮಾತ್ರ ಎಲ್ಲ ಜನ ಹೋಗೋದಕ್ಕೆ ಓಪನ್ ಮಾಡ್ತಾಯಿದ್ರು. ಇನ್ನು ಮಾಮೂಲಿ ಟೈಮಲ್ಲಿ ಈ ಸಣ್ಣ ಬಾಗಿಲಿಂದ ಎಲ್ಲ ಇದರೊಳಗಿಂದ ತಿರುಗಾಡ್ತಾಯಿದ್ರು. ನೋಡಿ, ಇವರು ರಾಜರು ಮಾಡಿರೋ ಕಲೆಗಳಿಗಿಂತ ನಮ್ಮ ಪ್ರೇಮಿಗಳು ಮಾಡಿರೋ ಅಂಥ ಕಲೆಗಳು ಜಾಸ್ತಿ ಇದ್ದಾವೆ. ಎಲ್ಲ ತಲ್ಲೂ ಕೆತ್ತಿ ಕೆತ್ತಿ ಬಿಸಾಕ್ಬಿಟ್ಟಿದ್ದಾರೆ. ಆಗ ನೋಡ್ತಾ ಇದ್ದೀರಲ್ಲ, ಈ ಜಾಗದಲ್ಲಿ ಒಂದು ಮೂವಿ ಕೂಡ ಶೂಟ್ ಆಗಿದೆ. ಅದು ಯಾವುದು ಗೊತ್ತಾ? ಕತ್ತೆಗಳು ಸರ್ ಕತ್ತೆಗಳು ಮೂವಿ ನೋಡಿದ್ದೀರಾ? ಆ ಮೂವಿಲಿ ಊರ್ವಶಿ ಅವರು ಸುಭಾಷ್ ಚಂದ್ರ ಬೋಸ್ ಅವರ ವೇಷನ ಹಾಕ್ಕೊಂಡು ರಮೇಶ್ನ, ನಾರಾಯಣಿನ ಮತ್ತು ಜಗ್ಗೇಶ್ ತಮ್ಮ ಕೋಮಲ್ನ ಕರ್ಕೊಂಬಂದು ಇಲ್ಲಿ ಬಟ್ಟೆ ಬಿಚ್ಚಿಸಿ ಬೆಂಕಿ ಇಡ್ತಾರೆ ನೋಡಿ, ಅದೇ ಜಾಗ ಇದು. ನಾವಿವತ್ತು ಬಂದಿದ್ದೀವಿ madhugiri bettaಕ್ಕೆ. ಈ madhugiri betta ತುಮಕೂರು ಜಿಲ್ಲೆಯಲ್ಲಿದೆ. ತುಮಕೂರಿಂದ ಹೆಚ್ಚು ಕಮ್ಮಿ ಒಂದು ನಲವತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ತೊಂಬತ್ತರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ. ಈ madhugiri betta ಏನಿದೆ, ಈ ಮಧುಗಿರಿನ ಮೊದಲು ಮದ್ದಗಿರಿ ಅಂತ ಕರಿತಾ ಇದ್ರಂತೆ. ಇವಾಗ ಮತ್ತೆ madhugiri ಅಂತ ಕರಿತಿದ್ದಾರೆ. ಈ ಮದ್ದಗಿರಿ ಅನ್ನೋ ಹೆಸರು ಯಾಕೋ ಒಂಥರ ಇದೆ ಅಂತ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇಲ್ಲಿಗೆ ಅಧಿಕಾರಿ ಆಗಿ ಬಂದಾಗ ಈ ತಾಲೂಕಿಗೆ ಈ ಮದ್ದಗಿರಿನ madhugiri ಅಂತ ಮತ್ತೆ ನಾಮಕರಣ ಮಾಡ್ತಾರೆ. ಈ madhugiri betta ಯಾವ ಥರ ಇದೆ ಅಂತ ನೋಡೋಣ ಬನ್ನಿ ಇವತ್ತು. ಈ madhugiri ಕೋಟೆನ ಕಟ್ಟಿಸ್ತವ್ರು ಯಾರಪ್ಪ ಅಂತ, ಈ madhugiri ಕೋಟೆನ ಕಟ್ಟಿಸ್ತವ್ರು ಹೆಚ್ಚು ಕಮ್ಮಿಗೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಹಿರೇಗೌಡ ಅಂದವರು ಕಟ್ಟಿಸ್ತಾರಂತೆ ಈ ಕೋಟೆನ. ಹಿರೇಗೌಡ ಆದಮೇಲೆ ಅದರ ನಂತರ ಅವರೇ ವಂಶಜರು ಆಳ್ತಾ ಬರ್ತಾರೆ. ಅದರ ನಂತರ ಹೈದರಾಲಿ, ಟಿಪ್ಪು, ಮೈಸೂರು ಒಡೆಯರು, ಅದರ ಅದು ಅದರ ನಂತರ ಬ್ರಿಟಿಷರು ಈ ಕೋಟೆನ ಆಳ್ತಾ ಇರ್ತಾರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಬಂಡೆಯಲ್ಲಿ ಜಾಗ, ಈ ಜಾಗನ ಕಪ್ಪೆ ಬಾಯಿ ಅಂತ ಕರೀತಾರಂತೆ. ಈ ಕಪ್ಪೆ ಬಾಯಿ ತಕ್ಕ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಬನ್ನಿ. ಹತ್ಬಿಟ್ಟು ಸಾಕಾಗ್ಬಿಟ್ಟಿತ್ತಲೆ. ಏನಿದೆ ಮೂರು ಸಾವಿರದ ಒಂಬೈನೂರ ಮೂವತ್ತು ಅಡಿ ಎತ್ತರ ಇದೆ ಅಂತೆ ಇದು. ನೋಡಿ, ಹತ್ಬಿಟ್ಟು ಸಾಕಾಗ್ಬಿಡ್ತು. ಇವಾಗ ಬಂದಿದ್ದೀವಿ ನಾವು ಕಪ್ಪೆ ಬಾಯಿ.
ಇದನ್ನು ಕಪ್ಪೆ ಬಾಯಿ ಅಂತ ಕರೀತಾರಂತೆ. ನೋಡಿ ಯಾವ ಥರ ಇದೆ.
ಇಲ್ಲೇನ ಲವರ್ಸ್ಗಳು ಬರ್ದಿದ್ದಾರೆ, I am permanently love with you so so.
ಇರಲ್ಲ ಇದನ್ನು ನನಗೆ ಓದ್ಬಿಟ್ಟು ಏನು ಗೊತ್ತಾ, ಯಾರೂ ಪರ್ಮನೆಂಟ್ ಇರಲ್ಲ ಕಣಪ್ಪ, ಎಲ್ಲರೂ ಬಿಟ್ಟೋಗೇ ಹೋಗ್ತಾರೆ. ನಮ್ಮಲ್ಲಿರೋ ಜೀವನೇ ಪರ್ಮನೆಂಟ್ ಅಲ್ಲ ಅಂದಮೇಲೆ ಇನ್ನು ಯಾವರ ಯಾವರ ಹೆಂಗಪ್ಪ ಪರ್ಮನೆಂಟ್ ಜೀವನಕ್ಕೆ? ಯಾರೂ ಪರ್ಮನೆಂಟ್ ಅಲ್ಲ ಜೀವನದಲ್ಲಿ. ಬಂದಿರೋದೊಬ್ಬರೇ, ಹೋಗೋರು ಒಬ್ಬರೇ. ಆದ್ದರಿಂದ ಯಾರೂ ಪರ್ಮನೆಂಟಾಗಿರಲ್ಲ. ಯಾವ ಸಂಬಂಧನಾದ್ರೂ ಆಗಲಿ ಅದು ಸ್ವಲ್ಪ ದಿನ ಅಷ್ಟೇ. ಶುರು ಆದಾಗ ಒಂಥರ ಚೆನ್ನಾಗಿರುತ್ತೆ, ಕೊನೆ ಕೊನೆಗೆ ಜಗಳಗಳಾದಾಗ ಎಲ್ಲ ಒಂಥರ ನರ್ಕದ ಥರ ಇರುತ್ತೆ. ಆದ್ದರಿಂದ ಯಾವ ಸಂಬಂಧನೂ ಕೊನೆವರೆಗೂ ಇರಲ್ಲ, ಎಲ್ಲ ಒಂದು ಸ್ವಲ್ಪ ಹೊತ್ತಿಗೆ ಮಾತ್ರ ಅಷ್ಟೇ. ಯಾರೂ ಪರ್ಮನೆಂಟಾಗಿರಲ್ಲ. ಪರ್ಮನೆಂಟಾಗಿರೋ ಸಂಬಂಧ ಅಂದರೆ ಯಾವುದು ಗೊತ್ತಾ? ತಂದೆ ತಾಯಿ ಮಾತ್ರ. ತಂದೆ ತಾಯಿ ಎಂಥದೇ ಕಷ್ಟ ಬರಲಿ, ಏನೇ ಆಗಲಿ, ಯಾರು ಕೈ ಬಿಟ್ಟರು ಕೂಡ ತಂದೆ ತಾಯಿ ಮಾತ್ರ ಕೈ ಬಿಡಲ್ಲ. ತಂದೆ ತಾಯಿ ಯಾವಾಗಲೂ ಜೊತೇಲಿ ಇದ್ದೇ ಇರ್ತಾರೆ. ಒಂದು ಉದಾಹರಣೆ ಕೊಡಬೇಕು ಅಂದರೆ, ನೀವು ಬೇಕಾದ್ರೆ ಹೆಂಡ್ತಿ ಮಕ್ಕಳು ಇವ್ರಿಗೆಲ್ಲ ಯಾರಿಗಾರು ದುಡ್ಡಿನ ಆಸೆ ತೋರಿಸಿರ್ಬೇಕಾರೆ ಅವ್ರು ಬೇಕಾದ್ರೆ ನಿಮ್ಮನ್ನು ಬಿಟ್ಟರು ಬಿಡ್ತಾರೆ. ಆದರೆ ತಂದೆ ತಾಯಿಗೆ ಇಡೀ ಪ್ರಪಂಚನೇ ಕೊಡ್ತೀವಿ ಅಂದರೂ ಕೂಡ ತಂದೆ ತಾಯಿ ಎಂಥದೇ ನಿಮಗೆ ಕಷ್ಟದಲ್ಲಿ ಕೈ ಬಿಡಲ್ಲ. ಪೂರ್ತಿ ಹತ್ತಿ ಹೇಳಿದ್ರ ಅಲ್ಲೇ ಹತ್ತಿದ್ರ ಪೂರ್ ಮತ್ತೆ
ಹಾಂ, ಪೂರ್ತಿ ಹೋಗಿಲ್ಲ ನಾವು. ಸೊ ಕಾಲು ನೋವಿಂದ ಸ್ವಲ್ಪ ಅರ್ಧ ಭಾಗ ಹತ್ತಿ ವಾಪಸ್ ಬಂದಿದ್ವಿ. ಚಿಕ್ಕ ಹುಡುಗರು ಅವಾಗ ಹತ್ತಿದ್ದೀವಿ, ಒಂದು ಐದಾರು ಸಲ ಹತ್ತಿದ್ದೀನಿ ನಾನು.
ಹಾಂ
ತುಂಬ ಚೆನ್ನಾಗಿದೆ. ಸೊ ಇದೇ ಊರವನು, ಭಾಳ ಚೆನ್ನಾಗಿದೆ. ಇದನ್ನು ಏನ್ಷಿಯಂಟ್ ಸಿಟಿ ಅಂತ ಕರೀತಾರೆ ಯೂಶ್ವಲಿ. ಯಾಕೆಂದರೆ ಆ ದೇವಸ್ಥಾನ ಎಲ್ಲ ಇದೆಯಲ್ಲ, ಅದೆಲ್ಲ ಚೋಳರ ಕಾಲದ ದೇವಸ್ಥಾನ.
ಹಾಂ
ಅದು ಅದು ಈಶ್ವರನ ದೇವಸ್ಥಾನ, ಅದ್ರ ಪಕ್ಕದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ.
ಹಾಂ
ಭಾಳ ಚೆನ್ನಾಗಿದೆ.
ನಿಮ್ಮದು ಇದೆ ಊರಾ?
ನಮ್ಮದು ಆ್ಯಕ್ಚುಲಿ ಬೆಂಗಳೂರು, ನಾವಿರೋದು ಈಗ ಸಿಡ್ನಿಲಿ.
ಹ್ಞೂ ಹಾಂ
ಹಾಲಿಡೇಸ್ಗೋಸ್ಕರ ಬಂದಿದ್ದೀವಿ.
ಹಾಂ ನೋಡಿ, ಇಲ್ಲೊಂದು ಬಾಗಿಲು ಸಿಕ್ತು. ಈ ಬಾಗಿಲಿಂದ ಎಂಟ್ರಿ ಆಗ್ತಿದ್ದ ಹಾಗೆ ಬೃಹತ್ತಾದ ಗೋಡೆಗಳು ಬಿರುಕು ಬಿಟ್ಟಿದ್ದಾವೆ. ಹುಷಾರು, ಹಳೆ ಕಾಲದ ಬೇರೆ, ಎಲ್ಲರೂ ಮೇಲ್ಗಿಲ್ಗಡೆ ಬಿದ್ದಾವು, ಹುಷಾರಾಗಿ ನೋಡ್ಕೊಂಡು ಹೋಗಿ. ಇಲ್ಲಿ ಹತ್ತಿದಾಗ ಅಲ್ಲಲ್ಲಿ ಸುಸ್ತಾದಾಗ ಒಳ್ಳೊಳ್ಳೆ ಜಾಗಗಳಿದ್ದಾವೆ, ಒಳ್ಳೆ ತಂಪಾಗಿರ್ತವೆ, ಆರಾಮಾಗಿ ಕುತ್ಕೋಬೋದು ಇಲ್ಲಿ. ಆರಾಮಾಗಿ ಕುತ್ಕೊಂಡು ಏನಾದ್ರು ತಂದಿದ್ರೆ ತಿನ್ಕೊಂಡು ನೀರು ಕುಡ್ಕೊಂಡು ಅಲ್ಲಲ್ಲಿ ವಿಶ್ರಾಂತಿ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ಬೋದು. ಅಪ್ಪ ಸಾಕು ಸಾಕಾಗೋತಪ್ಪ ಹತ್ತಷ್ಟೊತ್ತಿಗೆ. ಇದ್ದಾಗೆ ಒಂದು ಸಣ್ಣದಾದ ದೇವಸ್ಥಾನದ ಹತ್ರ ಇದೆ, ಇದರೊಳಗೆ ಏನೂ ಇಲ್ಲ ಒಟ್ಟಿನಲ್ಲಿ. ಇಲ್ಲಿಂದ ಬರ್ತಿದ್ದ ಹಾಗೆ ಇದೆಲ್ಲ ರಾಜರ ಕಾಲದ ಬೃಂದಾವನ ಅಂತೆ. ಬೃಂದಾವನ ಅಂದರೆ ಪಾರ್ಕ್, ಪಾರ್ಕ್ ಅಂತೆ. ನಿಮಗೆ ಈ ಗೋಡೆಗಳಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಹೋಲ್ಗಳು ಕಾಣಿಸ್ತವೆ. ಇದು ಏನು ಅಂದರೆ ರಾಜರ ಕಾಲದಲ್ಲಿ ಯಾರಾದ್ರೂ ದಾಳಿ ಮಾಡೋಕ್ಕೆ ಬರ್ತಿದ್ದಾರಾ, ಯಾರಾದ್ರು ದಾಳಿ ಮಾಡೋಕ್ಕೆ ಬಂದಾಗ ಎಲ್ಲಿದ್ದಾರೆ ಅಂತ ನೋಡೋ ಅಂಥ ಜಾಗಗಳಿವು. ಇಲ್ಲಿಂದ ನೋಡಿದ್ರೆ ನೋಡಿ ಕೆಳಗಡೆ ತಗ ಕಾಣಿಸುತ್ತೆ.
ಈ ಕೋಟೆಗೆ ಹೋಗೋದಕ್ಕೆ ಎರಡು ದಾರಿಗಳಿದ್ದಾವೆ. ಒಂದು ಈ ಕಡೆಯಿಂದ ಹೋಗ್ಬೋದು, ಈ ದಾರಿಲಿ ಹೋಗ್ಬೋದು. ಇನ್ನೊಂದು ಬಂದು ಈ ಕಡೆಯಿಂದ ದಾರಿ. ನಾವು ಇವಾಗ ಈ ದಾರಿಯಲ್ಲಿ ಹೋಗೋಣ, ಇಳಿಬೇಕಾದ್ರೆ ಆ ಕಡೆ ದಾರಿಯಲ್ಲಿಂದ ಇಳಿಯೋಣ. ನೋಡಿ, ಈ ಕೋಟೆ ಮೇಲೆ ಏನು ಕಲ್ಲುಗಳು ಕಾಣಿಸ್ತಾ ಇದ್ದಾವೆ, ಇದು ಏನಕ್ಕೆ ಮಾಡಿದರು ಅಂದರೆ, ಆಗಿನ ಕಾಲದಲ್ಲಿ ಯಾರು ಶತ್ರುಗಳು ದಾಳಿ ಮಾಡೋಕ್ಕೆ ಬಂದಾಗ ಅರ್ಜೆಂಟಾಗಿ ಇಲ್ಲಿಂದ ಓಡೋಗಿ ಅಲ್ಲಿಂದ ತನಕ ಹತ್ತಬೇಕು ಕೋಟೆನ. ಆದ್ದರಿಂದ ಹತ್ತಕ್ಕಾಗಲ್ವಲ್ಲ, ಆದ್ದರಿಂದ ಈ ಕಲ್ಲುಗಳಿಂದ ಮೇಲಿಂದ ಬೇಗ ಹತ್ತೋಗಿ ಅಲ್ಲಿ ಮೇಲೆ ಇರೋರಿಗೆ ವಿಷಯ ತಿಳಿಸೋದಕ್ಕೋಸ್ಕರ ಅಂತ ಈ ಥರ ಮಾಡಿದರು. ಗೋಡೆ ಎಲ್ಲ ಕಸ್ಕೊಂಡು ಬಿದ್ದಿದೆ, ಎಲ್ಲ ಹಾಳಾಗ್ತಿದೆ, ಹಳೆ ಕಾಲದಲ್ವ, ಆದ್ದರಿಂದ ಎಲ್ಲ ಕಸ್ಕೊಂಡು ಬಿದ್ದಿದೆ. ಇವಾಗ ನಾವು ಇನ್ನೊಂದು ಬಾಗಿಲು ಒಳಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಬರ್ರಿ ಎಂಟ್ರಿ ಆಗೋಣ. ಒಂದು ಬಾಗಿಲು ಯಾವ ಥರ ಇದೆ ನೋಡಿ, ಬಾಗಿಲು ಸಖತ್ತಾಗಿದೆ ಬಾಗಿಲು ಮಾತ್ರ. ಒಂದು ಬೃಹದಾಕಾರವಾದ ಒಂದು ಬಾಗಿಲು ಇದು. ಇದು ಯಾವಾಗಲೂ ಮುಚ್ಚಿರ್ತಿದ್ರಂತೆ. ಇದು ಯಾರು ಮಹಾರಾಜರುಗಳು ಬಂದಾಗ ಮಾತ್ರ ಓಪನ್ ಮಾಡ್ತಾ ಇದ್ದಿದ್ದು. ಇದಕ್ಕೆ ಒಳಕ್ಕೆ ಹೋಗಬೇಕು ಅಂದರೆ ಎಲ್ಲಿಂದ ಹೋಗ್ತಾ ಇದ್ರು ಅಂದರೆ ಮಾಮೂಲಿ ಸೈನಿಕರು ಬಂದಾಗ ಇಲ್ಲಿ ನೋಡಿ ಒಂದು ಸಣ್ಣದಾದ ಬಾಗಿಲು ಇದೆ
ಈ ಬಾಗಿಲು ಒಳಗಿಂದ ಬಂದು ಇಲ್ಲ ಅದು ಬಂದು ಹಿಂಗ್ ಬರೋದು.
ನೋಡಿ. ಇದು ಮಂಟಪ ಯಾವ ಥರ ಇದೆ, ಎಲ್ಲ ಹಳೆ ಕಾಲದ ಮಂಟಪ. ಎಷ್ಟು ತಣ್ಣಗಿದೆ ಅಂದರೆ ಒಳ್ಳೆ ಎ ಸಿಲಿ ಇರೋ ಥರ ಇದೆ. ಆಚೆ ಕಡೆ ನೋಡಿದರೆ ಅಷ್ಟೊಂದು ಬಿಸಿಲು, ಇಲ್ಲಿ ಒಳಗಡೆ ನೋಡಿದರೆ ಎ ಸಿ ಥರ ಇದೆ. ಇಲ್ಲಿ ಸಖತ್ತಾಗಿದೆ ಮಾತ್ರ. ನೋಡಿ, ಇಲ್ಲೆಲ್ಲ ಕಲ್ಲುಗಳು ಎಲ್ಲ ಕಟ್ಸಿದಾರಲ್ಲ, ಇಲ್ಲಿ ಇಲ್ಲಿ ಎಲ್ಲ ಈ ಎಲ್ಲ ಕಲ್ಲುಗಳ್ನೂ ಇಲ್ಲೇ ಈ ಬೆಟ್ಟದಲ್ಲೇ ಒಡೆದು ಕಲ್ಲುಗಳನ್ನ ಕಟ್ಟಿರೋ ಅಂಥದ್ದು. ಈ ಕಲ್ಲುಗಳನ್ನ ಒಡೆದುಬಿಟ್ಟು ಇದಕ್ಕೆ ಎಳೆಯೋದಕ್ಕೆ, ಇದು ಒತ್ತಾಕೋದಕ್ಕೆ ಎಲ್ಲ ಇಲ್ಲೇ ಆನೆಗಳನ್ನ ತಂದಿದ್ರಂತೆ. ಆ ಆನೆಗಳ ಕೈಯಿಂದ ಎಳ್ಕೊಂಡೋಗಿ ಎಳ್ಕೊಂತಂದು ಕಟ್ಟಿದ್ದಾರೆ. ಇಲ್ಲಿ ಬಂದ ಮೇಲೆ ಈ ಕಡೆ ಬಂದರೆ ಇಲ್ಲಿ ರೂಮ್ಗಳು ಸಿಗ್ತವೆ. ಅವೆಂಥ ರೂಮು ಅಂದರೆ ಗರಡಿ ಮನೆ ಅಂತ. ಕೆಲವರು ಗರಡಿ ಮನೆ ಅಂತಾರೆ, ಕೆಲವರು ಜೈಲ್ ರೂಮ್ಗಳು ಅಂತಾರೆ. ಈ ಗರಡಿ ಮನೆ ಏನಿದೆ, ಇದು ಗರಡಿ ಮನೆ ಅಂದರೆ ಜಿಮ್ ಕ್ಲಾಸ್. ಇವಾಗ ಹೋಗ್ತಾರಲ್ಲ ಜಿಮ್ಮಿಗೆ, ಆ ಥರ ಜಿಮ್ ಮಾಡೋ ಅಂಥ ಕ್ಲಾಸ್ಗಳು ಇವು ಗರಡಿ ಮನೆಗಳು ಹಳೆ ಕಾಲದವು. ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಯಪ್ಪ ನೋಡ್ರಪ್ಪ ಹೆಂಗಿದೆ ಗರಡಿ ಮನೆ. ಎಷ್ಟೆಷ್ಟು ದೊಡ್ಡವು ಕಂಬಗಳು, ಹೆಚ್ಚು ಕಮ್ಮಿಗೆ ಒಂದು ಇಪ್ಪತ್ತಡಿ ಆಳವಾಗಿದ್ದಾವೆ. ತೊಟ್ಟಿ ನೋಡಿ ಯಾವ ಥರ ಇದೆ, ಎಲ್ಲ ಹಾಳಾಗೋಗಿದೆ. ಇದು ಕೇಳಿದ್ರೆ ಮತ್ತೆ ಹತ್ತೋದು ಯಾವ ಥರ ಅಂತಲೇ ಗೊತ್ತಿಲ್ಲ. ಓ ಇಲ್ಲಿದೆ ನೋಡಿ, ಅಲ್ಲಲ್ಲಿ ಕಲ್ಲುಗಳಿದ್ದಾವೆ. ಈ ಕಲ್ಲುಗಳ ಮೇಲಿಂದ ಹತ್ತೋದು. ಗರಡಿ ಮನೆ ಪಕ್ಕದಲ್ಲಿರೋ ಅಂಥದ್ದೇ ಸಭಾಂಗಣ. ಇದು ನೋಡಿ ಎಲ್ಲ ಬಿದ್ದೋಗಿದೆ. ಇದು ಸಭಾಂಗಣ ಅಂದರೆ ಆಗಿನ ರಾಜರ ಕಾಲದಲ್ಲಿ ಒಂಥರ ಪಂಚಾಯಿತಿ ಕಟ್ಟೆ, ಎಲ್ಲರೂ ರಾಜರುಗಳು ಸೇರ್ಕೊಂಡು ಸಭೆ ಮಾಡ್ತಿದ್ದಂಥ ಇದು ಸಭಾಂಗಣ. ಇದು ಈ ಜೈಲಿಗೆ ಬಾಗ್ಲೇ ಇಲ್ವಂತೆ. ಈ ಮತ್ತೆ ಈ ಜೈಲಿಗೆ ಕೈದಿಗಳನ್ನ ಯಾವ ಥರ ಹಾಕ್ತಿದ್ರು ಅಂತ ನೋಡೋಣ ಬನ್ನಿ. ಇಲ್ಲಿಂದ ಬಂದರೆ ಇದೇ ಜೈಲು. ಈ ಜೈಲಿಗೆ ಕೈದಿಗಳನ್ನ ಯಾವ ಥರ ಹಾಕ್ತಿದ್ರು ಮತ್ತು ಕೈದಿಗಳನ್ನ ತಂದು ಬಾಗ್ಲೇ ಇಲ್ಲ ಅಂದಮೇಲೆ ಯಾವ ಥರ ಇದ್ರೊಳಗೆ ಹಾಕ್ತಿದ್ರು ಅನ್ನೋದನ್ನ ನೋಡೋಣ ಇವಾಗ ಬನ್ನಿ. ಈ ಜೈಲುಗಳ ಮೇಲೆ ನಾವಿದ್ದೀವಿ ಇವಾಗ. ಇದ್ರೊಳಗೆ ಕೈದಿಗಳನ್ನ ತಂದು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ ಹೋಲು, ಇದ್ರೊಳಗಿಂದ ಹಾಕ್ತಾಯಿದ್ರು. ಇದು ಎಷ್ಟು ಆಳವಾಗಿದೆ ಅಂದರೆ ಹೆಚ್ಚು ಕಮ್ಮಿಗೆ ನೋಡಿ ಒಂದು ಇಪ್ಪತ್ತು ಒಂದು ಇಪ್ಪತ್ತಡಿ ಆಳ ಇದೆ ಇದು. ಆಗಿನ ಕಾಲದವೆಲ್ಲ ಇಪ್ಪತ್ತಡಿಗಳೇ. ನೋಡಿ ಯಾವ ಥರ ಇದೆ ಒಳಗಡೆ. ಇದ್ರೊಳಗಿಂದ ಹಾಕ್ಬಿಟ್ಟು ಇದ್ರೊಳಗೆ ಹಾವುಗಳ್ನ ಚೇಳುಗಳನ್ನ ಬಿಟ್ಬಿಡ್ತಿದ್ರಂತೆ. ಅವ್ರು ಮತ್ತೆ ಇದ್ರೊಳಗಿಂದ ಒಳಕ್ಕೆ ಹೊರಕ್ಕೂ ಬರೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಅಲ್ಲೇ ನರಳಿ ನರಳಿ ಸಾಯ ಅಂಥದ್ದು. ಅಲ್ಲಿಗೆ ಹೋಗ್ಬೇಕು ನಾವಿನ್ನು, ಹೋಗೋಣ ಬನ್ನಿ.